Hi guys, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಸಿಂಪಲ್ ಆಗಿರುವಂತಹ ಬ್ಯಾಕಿಗೆ ಪ್ಯಾಚ್ ವರ್ಕ್ ಡಿಸೈನನ್ನು ನಾನು ನಿಮಗೆ ತೋರಿಸಿಕೊಡ್ತೇನೆ. ಅದನ್ನು ಯಾವ ರೀತಿ ನಾನು ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತೇನೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಆಲ್ರೆಡಿ ಒಂದು ಬ್ಲೌಸನ್ನು ನಾನು ಲೈನಿಂಗನ್ನು ಜಾಯಿಂಟ್ ಮಾಡಿಕೊಂಡಿಟ್ಟಿದ್ದೇನೆ ಫ್ರೆಂಡ್ಸ್. ಇದರ ಅಳತೆ ಬಂದುಬಿಟ್ಟು ಚೆಸ್ಟ್ ಬಂದುಬಿಟ್ಟು 8.5 ಇದೆ ಫ್ರೆಂಡ್ಸ್. 8.5 ನೋಡಿ, 8.5. ಲೆಂತ್ ಬಂದುಬಿಟ್ಟು ಇದರದ್ದು 13 ಕಾಲಿದೆ. ಹಾಗೆ ನೆಕ್ ಬಿಡ್ತು ಬಂದುಬಿಟ್ಟು 4 ಮುಕ್ಕಾಲಿದೆ ಫ್ರೆಂಡ್ಸ್, 4 ಮುಕ್ಕಾಲು ಇದೆ. ಇವಾಗ ಇದಕ್ಕೆ ಬ್ಯಾಕಿಗೆ ಒಂದು ಶೇಪನ್ನು ನಾನು ಮಾಡಬೇಕು. ನಾನು ಸಿಂಪಲ್ಲಾಗಿ ಶೇಪ್ ಅಂತ ಹೇಳಿದರೆ ಆಲ್ರೆಡಿ ಒಮ್ಮೆ ಮಾರ್ಕ್ ಮಾಡಿದ್ದೇನೆ ನೋಡಿ. ಈ ರೀತಿ ಶೇಪನ್ನು ಕೊಡಬೇಕಂತ ಇದ್ದೇನೆ ನೋಡಿ, ಈ ರೀತಿ ಸಿಂಪಲಾಗಿ. ಈ ರೀತಿ ಶೇಪನ್ನು ಕೊಡಬೇಕಂತ ಇದ್ದೇನೆ. ಅದನ್ನು ನಾನು ಈ ಜರಿ ಅದರದ್ದು ಬೆನ್ನಿನದ್ದು ಪಾರ್ಟ್ ಇದೆ, ಇಲ್ಲಿಗೆ ಇಡುವಂತಹ ಪ್ಯಾಚ್ ವರ್ಕ್ ಜರಿಯನ್ನು ನಾನು ಇಲ್ಲಿ ಇವಾಗ ರೌಂಡಾಗಿ ಬರುವ ಹಾಗೆ ನಾನು ಮಾಡಬೇಕಂತ ಇದ್ದೇನೆ ಫ್ರೆಂಡ್ಸ್. ಇವಾಗ ಇದನ್ನು ಬದಿಗಿಟ್ಟು ನಾನು ಕ್ಯಾನ್ವಾಸ್ ಪೇಪರನ್ನು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಕ್ಯಾನ್ವಾಸ್ ಪೇಪರಲ್ಲಿ ಈಗ ಇದರಲ್ಲಿ ನಾನು ಬ್ಲೌಸಿನಲ್ಲಿ ನಾನು ನೆಕ್ ಬಿಡ್ತು ಮತ್ತು ಇದು ಡೀಪನ್ನು ನಾನು ಎಷ್ಟು ತೆಕ್ಕೊಳ್ಬೇಕು ಅನ್ನೋದನ್ನು ನಾನು ಮೈಂಡಲ್ಲಿ ಇಟ್ಕೊಂಡಿದ್ದೇನೆ. ಅದನ್ನು ನಾನು ಈ ರೀತಿ ಮಾರ್ಕ್ ಮಾಡಿಕೊಂಡು ಹೋಗಬೇಕೀಗ ನಾನು. ಇವಾಗ ಇದಕ್ಕೆ ನಾನು 1.75 ಇಂಚು, 1.75 ಇಂಚಿಗೆ ನಾನೊಂದು ಗ್ಯಾಪಿಗೆ ಮಾರ್ಕ್ ಮಾಡ್ತಿದ್ದೇನೆ. ನನಗೆ 1.75 ನೆಕ್ ಬಿಡ್ತೊಂದು ಮೇಯ್ನಾಗಿ ಬೇಕಿರೋದು. ಆ ನೆಕ್ ಬಿಡ್ತನ್ನು ನಾನು ತೆಗೆದುಕೊಂಡು ಡೀಪ್ ಒಂದು ನಾನು ಈ ಬ್ಲೌಸಲ್ಲಿ ಮಾರ್ಕ್ ಮಾಡುವಾಗ ಎಷ್ಟು ತೆಗೆದುಕೊಂಡಿದ್ದೇನೆ ಈ ಮಾರ್ಕನ್ನು, ಈ ಲೆಂತನ್ನು, ಈ ಪಾರ್ಟನ್ನು ನಾನು ತೆಗೆದುಕೊಳ್ಳುವ. 9ಕ್ಕೆ ಡಿಸೈನ್ ಬಂದು 9.5ಗೆ ಪಾಯಿಂಟ್ ಕೊಟ್ಟಿದ್ದೇನೆ ಫ್ರೆಂಡ್ಸ್. ಅದೇ ಥರ ಈ ಇದರಲ್ಲಿ ಕೂಡ ಸೇಮ್ ಮಾರ್ಕಿಂಗನ್ನು ಮಾಡುವ. 9ಕ್ಕೆ ಡಿಸೈನ್ ಬಂದುಬಿಟ್ಟು 9.5ಗೆ ನನಗೆ ಪಾಯಿಂಟ್ ಅನ್ನೋದು ಬರಬೇಕು. ಈಗ ಅದರದ್ದು ವಿಡ್ತನ್ನು ನಾನು ಎಷ್ಟು ಇಟ್ಕೊಂಡಿದ್ದೇನೆ ಇದರಲ್ಲಿ, ಇವಾಗ ಇದರಲ್ಲಿ ವಿಡ್ತ್ ಅನ್ನೋದು ನಾನು 3 ಇಂಚನ್ನು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಅದೇ ಥರ ಇಲ್ಲಿ ಕೂಡ 3 ಇಂಚನ್ನು ತೆಗೆದುಕೊಳ್ಳೋ. ಇದು ನೋಡಿ ಈ ರೀತಿಯಾಗಿ ಈ 3 ಇಂಚಿಗೆ ಶೇಪಿಗೆ ಬರುವ ಹಾಗೆ ನಾವೊಂದು ಮಾರ್ಕನ್ನು ಮಾಡ್ಕೊಂಬರುವ ಈ ರೀತಿಯಾಗಿ ನೋಡಿ. ಈ ರೀತಿಯಾಗಿ ಶೇಪನ್ನು ನಾನು ಈ ರೀತಿಯಾಗಿ ಕೊಡ್ತಾ ಹೋಗ್ತೇನೆ ನೋಡಿ. ಪೆನ್ನಲ್ಲಿ ಕೊಟ್ಕೊಂಡು ಬನ್ನಿ, ಕ್ಯಾನ್ವಾಸಲ್ಲಿ ಹಾಗೇನೆ. ಕ್ಯಾನ್ವಾಸಲ್ಲಿ ಮಾರ್ಕ್ ಮಾಡುವವರು ಮಾತ್ರ ನೋಡ್ಕೊಳ್ಳಿ, ನಾನು ಯಾವುದೇ ರೀತಿ ಇದನ್ನು ನೋಡ್ಕೊಳ್ಳಿಲ್ಲ. ಈ ಪಾರ್ಟಲ್ಲಿ ನಾವು ಮಾರ್ಕನ್ನು ಮಾಡಬೇಕು. ಈ ಪಾರ್ಟಲ್ಲ ಇದು ಶೈನಿಂಗ್ ಪಾರ್ಟನ್ನು ನಾನು ಐರನ್ ಮಾಡಬೇಕಾಗುತ್ತೆ. ನಾನು ಐರನ್ ಮಾಡ್ತಾ ಇಲ್ಲ, ನಾನು ಡೈರೆಕ್ಟಾಗಿ ಗುಂಪಿನನ್ನೇ ತಾಗಿಸಿ ಸ್ಟಿಚ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಈ ರೀತಿ ಮಾರ್ಕ್ ಮಾಡಿದ ಮೇಲೆ ನಮಗೀಗ ಈ ಜರಿ ಅನ್ನೋದು ಪಾರ್ಟ್ ಅನ್ನೋದು ನಮ್ಗೆ ಎಷ್ಟು ಇಂಚಲ್ಲಿ ಬರಬೇಕು ಅನ್ನೋದನ್ನು ನಾವು ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಈಗ 1 ಇಂಚಲ್ಲಿ ಬರಬೇಕಾದ್ರೆ 1 ಇಂಚಿಗೆ ನಾನು ಫುಲ್ ಮಾರ್ಕಿಂಗನ್ನು ಮಾಡ್ಕೊಂಬರುವ. ನೋಡಿ, 1 ಇಂಚಿಗೆನೆ ಮಾರ್ಕ್ ಮಾಡ್ಕೊಂಡು ಬನ್ನಿ ಕರೆಕ್ಟಾಗಿ.
ಸೇಮ್ ಏನೇನಿದೆ ಹಾಗೇನೆ ಮಾಡ್ಕೊಂಡ್ಬರ್ಬೇಕು ಮಾರ್ಕನ್ನು. ಇಲ್ಲಿ ಕೂಡ ಅಂದಾಜಿಗೆ 1 ಇಂಚಿಗೆ. ಇವಾಗ ಈ ಪಾಯಿಂಟ್ಗಳನ್ನೆಲ್ಲ ಜಾಯಿಂಟ್ ಮಾಡುವ. ಹೀಗೆ ಮಾರ್ಕ್ ಮಾಡೋದ್ರಿಂದ ನಮಗೆ ಅದು ಪರ್ಫೆಕ್ಟಾಗಿ 1 ಇಂಚಲ್ಲೇ ನಿಂತಿದೆ ಅನ್ನೋದು ಗೊತ್ತಾಗುತ್ತೆ ಫ್ರೆಂಡ್ಸ್. ಇಲ್ಲ ನಾವು ಅಂದಾಜಿಗೆ ಮಾರ್ಕ್ ಮಾಡಿಕೊಂಡ್ರೆ ಒಂದೊಂದು ಕಡೆ ಅಗಲಾಗಿ ಒಂದೊಂದು ಕಡೆ ಸಪ್ಪುರಾಗುವಂಥ ಚಾನ್ಸಸ್ ಇರುತ್ತೆ. ನೋಡಿದ್ರಲ್ಲ, ಇದನ್ನು ಎರಡು ಶೇಪು ಕೂಡ ಕರೆಕ್ಟಾಗಿ ಬರಬೇಕು. ನೋಡಿ, ಇದಿಟ್ಟಾದ ಮೇಲೆ ಇದು ನಾನು ನೆಕ್ ಬಿಡುತ್ತೆ ಅನ್ನೋದು 1.75 ತೆಗೆದುಕೊಂಡಿದ್ದೇನೆ. ಡೀಪನ್ನು ನಾನು ನೋಡಿ 10 9.5ಗೆ ನಿಲ್ಲಿಸಿದ್ದೇನೆ ಫ್ರೆಂಡ್ಸ್. 9.5ಗೆ ಇಲ್ಲಿ ಬಂದು ನಿಂತಿದೆ. ಅದನ್ನೇ ನೆಕ್ ಬಿಡುತ್ತೆ ಎಷ್ಟಾದರೆ ಇಲ್ಲಿನ ಬಿಡ್ತನ್ನು ನಾನು 3 ಇಂಚಿಗೆ ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಇವಾಗ ಇದನ್ನು ನಾನು ಶೇಪನ್ನು ಕರೆಕ್ಟಾಗಿ ಹೈಲೈಟ್ ಮಾಡಿ ಇದನ್ನು ಕಟ್ ಮಾಡಿ ತೆಗೆಯುವ ಕ್ಯಾನ್ವಾಸ್ ಪೇಪರನ್ನು. ಕ್ಯಾನ್ವಾಸ್ ಪೇಪರ್ ಹಾಕೋದ್ರಿಂದ ಕೆಲಸ ಇದು ನಮ್ಮದು ಶೇಪ್ ಅನ್ನೋದುಂಟಲ್ಲ ನೀಟಾಗಿ ಪರ್ಫೆಕ್ಟಾಗಿ ಬರ್ತದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಕ್ಯಾನ್ವಾಸ್ ಯೂಸ್ ಮಾಡಿದರೆ ಡಿಸೈನ್ ಅನ್ನೋದು ಒಳ್ಳೆ ಚಂದ ಬರ್ತದೆ. ಸೇಮ್ ಇದನ್ನು ಸಹ ಕಟ್ ಮಾಡಿಕೊಳ್ಳುವ. ನೋಡಿ, ಇದು ಬೇಡ, ಇದು ಎಕ್ಸ್ಟ್ರಾ ಪೀಸ್ಗಳು ಬೇಡ. ನೋಡಿ, ಶೇಪ್ ಅನ್ನೋದು ಈ ರೀತಿಯಾಗಿ ಬಂದಿದೆ. ನೋಡಿ, ಈ ರೀತಿ ಬಂದಿದೆ. ಇದಕ್ಕೆ ಈಗ ನಾನು ಈ ಜರಿ ಪಾರ್ಟ್ ಇದೆಯಲ್ಲ ನೋಡಿ, ಈ ಜರಿ ಪಾರ್ಟನ್ನು ಇದು 2 ಪೀಸು ಉಳಿದ ಪೀಸನ್ನು ಈಗ ನಾನು ಮಿಡಲನ್ನು ಈ ರೀತಿಯಾಗಿ ಜಾಯಿಂಟ್ ಮಾಡಿಕೊಂಡು ಅದಾದಮೇಲೆ ಈ ಕ್ಯಾನ್ವಾಸ್ ಪೇಪರನ್ನು ಇದರ ಮೇಲೆ ಇಡ್ತೇನೆ ನಾನು. ಈ ರೀತಿಯಾಗಿ ಇಟ್ಕೊಳ್ಳಿಕ್ಕೆ. ಸೊ ಮೊದಲು ನಾನು ಇದನ್ನು ಜಾಯಿಂಟ್ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ಯಾವ ಸೈಡ್ ಯಾವ ಸೈಡ್ ಆದರೂ ಜಾಯಿಂಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಾನು ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೊಳ್ತೇನೆ. ಕರೆಕ್ಟಾಗಿ ಇಟ್ಕೊಂಡು ಇದನ್ನು ಈ ರೀತಿ ಬಿಡಿಸ್ಕೊಂಡು ನೋಡಿ, ಇಲ್ಲಿ ಗ್ಯಾಪ್ ನೋಡಿ ಕರೆಕ್ಟ್ ಜಾಯಿಂಟ್ ಆಗಲಿಲ್ಲ, ಪುನಃ ಅದು ಜಾಯಿಂಟ್ ಆಗಬೇಕು ಕಂಪ್ಲೀಟ್. ನೀವು ಕಾಣದ ಹಾಗೆ ನಾವು ಜರಿ ಮೇಲ್ಗಡೆ ಕಾಣುವ ಹಾಗೆ ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ನೋಡಿ, ಈ ರೀತಿ ಪರ್ಫೆಕ್ಟ್ ಸ್ಟಿಚ್ ಆದಮೇಲೆ ಇದಕ್ಕೆ ಮೇಲ್ ಹೊಲಿಗೆ ಬೇಕಿದ್ರೆ ಹಾಕುವ.
ಇದಾದಮೇಲೆ ಇವಾಗ ನಾನು ಈ ಕ್ಯಾನ್ವಾಸ್ ಪೇಪರನ್ನು ನಾನು ಯಾವ ರೀತಿ ಇಟ್ಟಿದ್ದೇನೆ ಅದನ್ನೇ ಹಾಗೇನೆ ಇಟ್ಟುಕೊಂಡು ಬರಬೇಕು. ನೋಡಿ, ಈ ಥರ ಇಲ್ಲಿ ಶೈನಿಂಗ್ ಪಾರ್ಟ್ ಇದ್ದರೆ ಅದನ್ನು ಈ ರೀತಿ ಇಟ್ಟು ನೀವು ಐರನನ್ನು ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಇದಕ್ಕೆ ಐರನನ್ನು ಮಾಡ್ಕೊಳ್ಬೋದು. ಇಲ್ಲ ಅಂತಾದರೆ ಗುಂಡು ಪಿನ್ನನ್ನು ಹಾಕೊಂಬನ್ನಿ, ಗುಂಡು ಪಿನ್ ಹಾಕ್ಕೊಳ್ಳಿ. ಐರನ್ ಮಾಡಲಿಕ್ಕೆ ಟೈಮ್ ಸಿಕ್ಕಿಲ್ಲ ಅಂತಾದರೆ ಗುಂಡು ಪಿನ್ನು ಹಾಕ್ಕೊಳ್ಬೋದು, ಐರನ್ನು ಮಾಡ್ಕೊಳ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಕರೆಕ್ಟ್ ಸೆಂಟ್ರನ್ನು ಹಿಡ್ಕೊಳ್ಳಿ, ಕರೆಕ್ಟಾಗಿ ಸೆಂಟ್ರಿಗೆ ಇದು ಪಾಯಿಂಟ್ ಬರುವ ಹಾಗೆ ನೋಡ್ಕೊಳ್ಳಿ. ನಾವು ಜರಿ ಪೀಸ್ ಇಡುವಾಗ ಇದು ಸ್ವಲ್ಪ ಪೀಸ್ ದೊಡ್ಡದಿರಬೇಕು ಫ್ರೆಂಡ್ಸ್. ನಾವು ಕ್ಯಾನ್ವಾಸ್ ಪೇಪರ್ನಷ್ಟೇ ಸೇಮ್ ಟು ಸೇಮ್ ಇರಬಾರ್ದು, ಸ್ವಲ್ಪ ಜಾಸ್ತಿನೇ ತೆಗೆದುಕೊಳ್ಬೇಕು ಇದಕ್ಕೆ. ಈ ರೀತಿ ಗುಂಡ್ಪಿನ್ನನ್ನು ಹಾಕಿದ ಮೇಲೆ ಇಲ್ಲಿಂದ ನಾನೀಗ ಒಂದು ಸ್ಟಿಚ್ ಮಾಡ್ಕೊಂಡು ಹೋಗ್ತೇನೆ. ಅದೇ ಥರ ಇಲ್ಲಿ ಕೂಡ ಫುಲ್ ಒಮ್ಮೆ ಸ್ಟಿಚ್ ಮಾಡ್ಕೊಂಡು ಬರಬೇಕು ಫ್ರೆಂಡ್ಸ್. ಇವಾಗ ಸ್ಟಿಚ್ ಮಾಡ್ಕೊಂಡು ಬರ್ತೇನೆ ನಾನು. ಎಡ್ಜಿಗೆ ಹಾಕೊಂಡ್ಬನ್ನಿ. ಅದನ್ನೇ ಕಂಟಿನ್ಯೂ ಮಾಡಿ ನೋಡಿ. ಇದಾಯ್ತಲ್ಲ, ಈ ರೀತಿ ಮಾಡ್ಕೊಂಡಾದ್ಮೇಲೆ ಗುಂಡ್ಪಿನ್ನನ್ನು ತೆಗೆಯುವ. ಗುಂಡ್ಪಿನ್ನನ್ನು ತೆಗೆದಾದ್ಮೇಲೆ ನಾನು ಇಲ್ಲಿ ಕಾಲು ಇಂಚು, ಇಲ್ಲಿ ಒಂದು ಅರ್ಧ ಅರ್ಧ ಇಂಚಿಗೆ ನೋಡಿ ಇಷ್ಟಷ್ಟು ಇದನ್ನು ಫೋಲ್ಡ್ ಮಾಡಿದ್ದಕ್ಕೆ ಬಗ್ಗಿಸಿಕೊಡ್ಲಿಕ್ಕೋಸ್ಕರ ಅರ್ಧ ಇಂಚಿಗೆ ಇದರ ಶೇಪನ್ನು ಹೊರಗಡೆಯಿಂದ ತೆಗಿತೇನೆ ನೋಡಿ ಫ್ರೆಂಡ್ಸ್, ಖಾಲಿ ಅರ್ಧ ಇಂಚಿಗೆ. ಸೇಮ್ ಒಳಗಿನ ಪೀಸನ್ನು ತೆಗೆದುಕೊಳ್ಬೇಡಿ, ಹೊರಗಿನ ಪೀಸನ್ನು ತೆಗೆದುಕೊಂಡು ಅದಾದಮೇಲೆ ಇದಕ್ಕೆ ಅಲ್ಲಲ್ಲಿ ಒಂದೊಂದು ಕಟ್ ಮಾರ್ಕನ್ನು ಕೊಟ್ಟು ಇದನ್ನು ಇವಾಗ ಈ ಕ್ಯಾನ್ವಾಸಿನ ಮೇಲ್ಗಡೆ ನೀಟಾಗಿ ನೋಡಿ, ಆ ಶೇಪ್ ಅನ್ನೋದು ಕರೆಕ್ಟಾಗಿ ಬರಬೇಕು ಫ್ರೆಂಡ್ಸ್. ಅದೇ ಥರ ಎಡ್ಜಿಗೆ ಒಂದು ಸ್ಟಿಚ್ಚನ್ನು ಹಾಕೊಂಡು ಬನ್ನಿ ನೋಡಿ, ಈ ರೀತಿ ಕರೆಕ್ಟಾಗಿ ಫೋಲ್ಡ್ ಆಗಲಿ ಇಲ್ಲಿ ಆ ಶೇಪ್, ಆರ್ಕ್ ಶೇಪ್ ಅನ್ನೋದು.
ಇಲ್ಲಿ ನಿಲ್ಲಿಸ್ಬಿಟ್ಟು ಇಲ್ಲಿಂದ ರಿಪೀಟಾಗಿ ಇನ್ನೊಮ್ಮೆ ಮಾಡ್ಕೊಂಬನ್ನಿ. ನೋಡಿದ್ರಲ್ಲ, ಇದನ್ನು ಸ್ಟಿಚ್ ಮಾಡ್ಕೊಂಡ್ಬಿಟ್ಟೆ ನಾನು. ಈ ಹೊರಗಡೆಯಿಂದ ಈ ರೀತಿಯಾಗಿ ಬಂದಿದೆ. ಇದನ್ನು ನೋಡಿ, ಎಕ್ಸ್ಟ್ರಾ ನೂಲನ್ನು ತೆಗಿ. ಇದಾದಮೇಲೆ ಈಗ ಇದು ಶೇಪ್ ಒಂದು ಆಯ್ತಲ್ಲ ಫ್ರೆಂಡ್ಸ್. ಈ ಮಧ್ಯ ಭಾಗವನ್ನು ನೀವು ಯಾವುದೇ ಕಾರಣಕ್ಕೂ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಈ ಮೇನ್ ಪೀಸ್ ಇದೆಯಲ್ಲ ಫ್ರೆಂಡ್ಸ್, ನಮ್ಮದು ಲೈನಿಂಗನ್ನು ನಾನು ಇವಾಗ ಆಲ್ರೆಡಿ ಅಟ್ಯಾಚ್ ಮಾಡಿ ಆಗಿದೆ. ಇದರಲ್ಲಿ ಇವಾಗ ನಾವು ಮೊದಲಿಗೆ ಸೆಂಟ್ರ್ ಪಾರ್ಟನ್ನು ತೆಗೆದುಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಎರಡು ಸೈಡ್ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಬೇಕು ಅಂತಂದರೆ ಇಲ್ಲಿ ಚಾಕಲ್ಲಿ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಚಾಕ್ ಮಾರ್ಕಲ್ಲಿ ಸೆಂಟ್ರ್ ತೆಗೆದುಕೊಂಡು ಇಲ್ಲಿಗೆ ಒಂದು ಕಟ್ ಮಾರ್ಕನ್ನು ಹಾಕ್ಕೊಳ್ಳಿ. ಹಾಗೆ ಇಲ್ಲಿಗೂ ಬೇಕಿದ್ರೆ ಒಂದು ಕಟ್ ಮಾರ್ಕನ್ನು ಹಾಕ್ಕೊಳ್ಳಿ. ಇದಾದಮೇಲೆ ಇಲ್ಲಿಂದ ಈ ರೀತಿ ಪ್ರೆಸ್ ಆದಮೇಲೆ ಈ ಕಡೆಯಿಂದ ಈ ಕಡೆ ಎಲ್ಲ ನಮಗೆ ಇವಾಗ ಉಲ್ಟ ಬದಿಯಲ್ಲಿ ತೆಗೆದುಕೊಳ್ಬೇಕು ಫ್ರೆಂಡ್ಸ್ ಡಿಸೈನನ್ನು. ನಾವು ಇಲ್ಲಿ ಸ್ಟಿಚ್ ಮಾಡಿ ಅದನ್ನು ಈ ಕಡೆಗೆ ಹೊರಗಡೆಗೆ ನಾವು ಪಲ್ಟಿ ಹಾಕೊಳ್ಳೋದ್ರಿಂದ ಅದನ್ನು ನಾವು ಇಲ್ಲಿ ಈಗ ಆ ಡಿಸೈನನ್ನು ನಾನು ಅಟ್ಯಾಚ್ ಮಾಡಬೇಕಾಗ್ತದೆ. ಈಗ ಇದರದ್ದು ಸೆಂಟ್ರ್ ಪಾರ್ಟನ್ನು ಕೂಡ ಅದೇ ಥರ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಕರೆಕ್ಟ್ ಎರಡು ಸೈಡ್ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಳುವ. ಕರೆಕ್ಟ್ ಇಲ್ಲೆಲ್ಲ ಕರೆಕ್ಟ್ ನಿಲ್ಲಬೇಕು ನೋಡಿ. ಈ ರೀತಿಯಾಗಿ ಇಲ್ಲಿಗೊಂದು ಕಟ್ ಮಾರ್ಕನ್ನು ಹಾಕ್ತೇನೆ ನಾನು ಸೆಂಟ್ರಿಗೆ. ಅದಾದಮೇಲೆ ಈ ಸೆಂಟ್ರ್ ಪಾರ್ಟಿಗೆ ನೋಡಿ, ಈ ಪಾರ್ಟಿಗೆ ಇಲ್ಲಿ ಅಡಿಮೇಲ್ ಬದಿಯಲ್ಲಿ ಇಟ್ಕೊಳ್ಬೇಕು ನಾವು. ಅಡಿಮೇಲ್ ಬದಿಯಲ್ಲಿ ಇಟ್ಕೊಂಡು ನೋಡಿ, ಇಲ್ಲಿ ಈ ರೀತಿಯಾಗಿ ಇಟ್ಕೊಂಡು ಈ ಪಾಯಿಂಟಿಗೆ ಈ ಪಾಯಿಂಟ್ ನೋಡಿ, ಈ ಪಾಯಿಂಟಿಗೆ ಈ ಪಾಯಿಂಟ್ ಕರೆಕ್ಟ್ ಇರಬೇಕು. ಇವಾಗ ಇದಕ್ಕೊಂದು ಗುಂಡು ಪಿನ್ನನ್ನು ಹಾಕೊಳ್ಳುವ ನೋಡಿ. ಹೀಗೆ ಇಲ್ಲಿ ಒಂದು ಇಲ್ಲಿ ಒಂದು ಆ ಕಡೆ ಈ ಕಡೆ ಹೋಗೋದಾಗೆ ಗುಂಡು ಪಿನ್ನನ್ನು ಹಾಕ್ತೇನೆ. ಮೊದಲಿಗೆ ನಾನು ಸೆಂಟ್ರಿಗೊಂದು ಲೈನನ್ನು ಒಂದು ಸ್ಟಿಚ್ಚನ್ನು ಎಳೆಯುವ ಕೊಡುವ. ನೋಡಿ, ಸೆಂಟ್ರಿಗೊಂದು ಕೊಟ್ಟೆ. ಇವಾಗ ನಮಗೆ ಬೇಕು ಅಂತಾದರೆ ಗುಂಡು ಪಿನ್ನನ್ನು ತೆಗಿಬೋದು. ಇನ್ನು ನಮಗದು ಆ ಕಡೆ ಈ ಕಡೆ ಹೋಗೋದಿಲ್ಲ. ಅಂದರೆ ಗುಂಡು ಪಿನ್ನನ್ನು ತೆಗೆದು ಈಗ ನಾನು ಈ ಎಡ್ಜಿಗೆ ಇಲ್ಲಿಂದ ಸ್ಟಿಚ್ ಮಾಡಿಕೊಂಡು ಬರ್ತೇನೆ. ನೋಡಿ, ಇಲ್ಲಿಂದ ಸ್ಟಿಚ್ ಮಾಡಿಕೊಂಡು ಬರುವ ನಾನು. ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬೀಳಬಾರ್ದು ಫ್ರೆಂಡ್ಸ್. ಕ್ಯಾನ್ವಾಸ್ ಮೇಲೆ ಬಿಟ್ಟು ಬದಿಗೆ ಹಾಕೊಂಡು ಬರಬೇಕು ನಾವು. ಪಾಯಿಂಟ್ ಹತ್ರ ನಿಲ್ಲಿಸಿ ಮತ್ತೆ ಈ ರೀತಿಯಾಗಿ ಕರ್ವನ್ನು ಈ ರೀತಿಯಾಗಿ ಕೊಟ್ಟಾದಮೇಲೆ ನೋಡಿ, ಇದನ್ನು ಕಟ್ ಮಾಡಿ ತೆಗೆದು ಈ ರೀತಿ ಆದಮೇಲೆ ಇಲ್ಲಿಂದ ನಾವು ಕಾಲಿಂಚಿಗೆ ಕಟ್ ಮಾಡ್ಕೊಂಡು ಬರ್ತೇವೆ. ನೋಡಿ, ಕಾಲಿಂಚಿಗೆ ಕಟ್ ಮಾಡ್ಕೊಂಡು ಬಂದಾದಮೇಲೆ ಈ ರೀತಿ ಖರ್ಚು ಮಾರ್ಕನ್ನು ಕೊಡಿ. ಇನ್ನು ಸ್ವಲ್ಪ ಸಣ್ಣದಾಗಿ ತೆಗಿತೀರಾದರೆ ತೊಂದರೆ ಇಲ್ಲ, ತೆಗಿಬೋದು. ಈ ಪಾಯಿಂಟಿಗೆ ಕಚ್ ಮಾರ್ಕನ್ನು ಕರೆಕ್ಟಾಗಿ ಕೊಡಿರಿ ಫ್ರೆಂಡ್ಸ್, ಕಟ್ಟನ್ನು. ಇಲ್ಲದಿದ್ದರೆ ಅದು ಅಲ್ಲಿ ಫೋಲ್ಡ್ ಆಗೋದಿಲ್ಲ. ಇಲ್ಲ ಅಂತಾದರೆ ಆರ್ಕ್ ಶೇಪ್ ಅನ್ನೋದು ಕರೆಕ್ಟಾಗಿ ಸಿಕ್ಕುವುದಿಲ್ಲ ನಿಮಗೆ. ಇದಾದಮೇಲೆ ಇವಾಗ ಇದನ್ನು ನೋಡಿ, ನಾನು ಫುಲ್ ಈ ರೀತಿಯಾಗಿ ತಕ್ಕೊಂಡು ಪ್ರೆಸ್ ಮಾಡ್ಕೊಂಡು ಬರಬೇಕು ಈ ರೀತಿಯಾಗಿ ನೋಡಿ. ಇದನ್ನು ಪೂರ್ತಿಯಾಗಿ ಹೊರಗಡೆಗೆ ನಾನು ನೋಡಿ ಪೂರ್ತಿಯಾಗಿ ಹೊರಗಡೆಗೆ ಬಗ್ಗಿಸ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಈ ಕಡೆ ಮುಖ ಮಾಡಿ ನೋಡಿ, ಇಲ್ಲಿ ಕಟ್ ಮಾರ್ಕನ್ನು ನಾವು ಕರೆಕ್ಟಾಗಿ ಕೊಟ್ಟರೆ ಅದು ಆ ಕಡೆಗೆ ಪಲ್ಟಿ ಆಗ್ತದೆ, ಇಲ್ಲ ಅಂತಾದರೆ ಬಗ್ಗುದಿಲ್ಲ. ನಾನು ಈ ರೀತಿ ಹೊರಗಡೆಗೆ ನೋಡಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಹೊರಗಡೆಗೆ ಫೋಲ್ಡ್ ಮಾಡಿಕೊಳ್ಬೇಕು. ನೋಡಿ, ಸಿಂಪಲಾಗಿ ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಡಿಸೈನ್ ಬಂದಿದೆ. ಇವಾಗ ನೋಡಿ, ಬ್ಯಾಕಲ್ಲಿ ಈ ರೀತಿಯಾಗಿ ಬಂದಿದೆ. ಇವಾಗ ಇಲ್ಲಿ ನಾನು ಎಡ್ಜಿಗೆ ಒಂದು ಸ್ಟಿಚ್ಚನ್ನು ಹಾಕೊಂಡು ಹೋಗ್ಬೇಕು. ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಳ್ಳಿ. ಇಲ್ಲಿಂದ ನಾನೀಗ ಎಡ್ಜಿಗೆ ಇಲ್ಲಿ ಕರೆಕ್ಟ್ ಫೋಲ್ಡನ್ನು ಹೊರಗೆ ಮಾಡಿಕೊಳ್ಳಿ. ಅದು ಆರ್ಕ್ ಶೇಪ್ ಅನ್ನೋದು ಕರೆಕ್ಟ್ ಬಂದು ನಿಲ್ಲಬೇಕು ನಿಮಗೆ. ನಿಮಗೆ ಬೇಕಾದರೆ ಯಾವ ಶೇಪ್ ಬೇಕಿದ್ರೆ ತಗೊಳ್ಬೋದು ಫ್ರೆಂಡ್ಸ್.
ನೋಡಿ, ಮೇಲು ಹೊಲಿಗೆ ಹಾಕಿ ಆದಮೇಲೆ ನಾನು ಇಲ್ಲಿಂದ ಹೊರಗಿನಿಂದ ಆ ಲೈನನ್ನು ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಬರೋದು. ನೋಡಿ, ಹೊರಗಿನ ಲೈನನ್ನು, ಹೊರಗಿನ ಪಾರ್ಟನ್ನು ನಾನು ಕರೆಕ್ಟಾಗಿ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಂಡು ಬನ್ನಿ ಈ ರೀತಿಯಾಗಿ. ನೋಡಿದ್ರಲ್ಲ, ಎಷ್ಟು ಸೂಪರಾಗಿ ಸಿಂಪಲಾಗಿ ಡಿಸೈನನ್ನು ನಾನು ಯಾವ ರೀತಿ ಮಾಡಿಕೊಂಡೆ ಅಂತ. ಇವಾಗ ಇದಕ್ಕೆ ಇನ್ನೂ ಲುಕ್ಕನ್ನು ಜಾಸ್ತಿ ಮಾಡಲಿಕ್ಕೋಸ್ಕರ ನಾನು ಒಂದು ಲೇಸನ್ನು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಲೇಸನ್ನು ಇದು ಜರಿ ಕಲರನ್ನೇ ನೋಡ್ಕೊಳ್ಳಿ, ಕಾಪರ್ ಜರಿ ಆಗಿರೋದ್ರಿಂದ ನಾನು ಕಾಪರ್ ಜರಿಯನ್ನೇ ಯೂಸ್ ಮಾಡ್ತಿದ್ದೇನೆ. ನೋಡಿ, ಈ ರೀತಿಯಾಗಿ ನಾನು ಅದನ್ನು ಸ್ಟಿಚ್ ಮಾಡ್ಕೊಂಡು ಬರ್ತೇನೆ. ಎಡ್ಜಿಗೆ ಸ್ಟಿಚ್ ಮಾಡ್ಕೊಂಡು ಬರುವ ಈ ರೀತಿಯಾಗಿ. ನೋಡಿದ್ರಲ್ಲ, ಜಾಯಿಂಟ್ ಆದಮೇಲೆ ಶೇಪ್ ಅನ್ನೋದೆಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಇನ್ನು ಇಲ್ಲಿಗೆ ನಾವು ಪೀಸನ್ನು ಜಾಯಿಂಟ್ ಮಾಡುವ. 1 ಇಂಚಿನ ಪೀಸನ್ನು ನಾನು ಆಮೇಲೆ ಬ್ಯಾಕ್ ಟಕ್ಸನ್ನು ಹಿಡಿಯುವ ಈ ರೀತಿಯಾಗಿ ಮಾಡಿಕೊಂಡು ಇದರ ಸೆಂಟ್ರ್ ಪಾರ್ಟನ್ನು ತೆಗೆದುಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿಯಾಗಿ ಸಿಂಪಲ್ ಆಗಿರುವಂತಹ ಡಿಸೈನನ್ನು ನಾನು ಮಾಡಿದೆ ಅಂತೇಳಿ. ಇದರ ಬ್ಯಾಕಲ್ಲಿ ಬಂದರೆ ನೋಡಿ ಈ ರೀತಿಯಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ ನೋಡಿ. ಬ್ಯಾಕಲ್ಲಿ ಬಂದು ಯಾವುದೇ ರೀತಿಯ ಒಂದು ಸ್ಟಿಚ್ಗಳು ಏನೂ ಇದಿಲ್ಲ, ನೀಟಾಗಿ ಬಂದಿದೆ ನೋಡಿ, ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಈ ಕಡೆನೂ ಅಷ್ಟೇ ನೋಡಿ, ಲುಕ್ ಕೂಡ ಅಷ್ಟು ಚೆಂದ ಬರ್ತದೆ ಫ್ರೆಂಡ್ಸ್. ಇದು ಸಿಂಪಲ್. ಇದರಲ್ಲಿ ನಿಮಗೆ ಬೇರೆ ಬೇರೆ ಆರ್ಕನ್ನು ಕೂಡ ತೆಗೆದುಕೊಳ್ಬೋದು. ನಿಮ್ಗೆ ಯಾವ ಶೇಪಲ್ಲಿ ಬೇಕಾದರೂ ತೆಗೆದುಕೊಳ್ಬೋದು. ಸ್ಕ್ವೇರ್ ಬೇಕು, ವಿ ಬೇಕು, ಏನು ಬೇಕಿದ್ರೂ ಸಹ ಮಾಡ್ಕೊಳ್ಬೋದು ಈ ರೀತಿಯಲ್ಲಿ. ಇದು ಈಸಿಯಾಗಿ ಮಾಡ್ಕೊಳ್ಳುವಂತಹ ಮೆಥಡ್ ಫ್ರೆಂಡ್ಸ್. ಕ್ಯಾನ್ವಾಸ್ ಇದ್ದು ಕ್ಯಾನ್ವಾಸ್ ಹಾಕ್ಕೊಂಡು, ಕ್ಯಾನ್ವಾಸ್ ಇಲ್ಲದೇನೂ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಯಾವ ರೀತಿ ನಾನು ಡಿಸೈನನ್ನು ಸಿಂಪಲಾಗಿ ಮಾಡ್ಕೊಂಬಂದೆ ಅಂತ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೇನೆ. Bye friends.